ಎಲ್ಲರಿಗೂ ನಮಸ್ಕಾರ. ಈಗ ತಾನೇ ನಾನು ನಾರಾಯಣ ನಾರಾಯಣ ಮೂವಿ ನೋಡ್ಕೊಂಡು ಹೊರಗಡೆ ಬರ್ತಾಯಿದ್ದೀನಿ. ಟ್ರೈಲರ್ ನೋಡಿದ್ದೆ, ಬಟ್ ಮೂವಿ ಅಷ್ಟೊತ್ತಿಂದ ಎಲ್ಲಿ ಇದ್ದೀವಿ ಅಂತಲೇ ಗೊತ್ತಾಗಲಿಲ್ಲ. ಚೆನ್ನಾಗಿತ್ತು. ಒಂಥರ ಕುತೂಹಲ ಕುತೂಹಲ ಕುತೂಹಲ, ಏನದು ಕೃಷ್ಣನ ಇದು ಅನ್ನೋದು ಭಾಳ ಚೆನ್ನಾಗಿತ್ತು. ನೀವೆಲ್ಲ ಬಂದು ನೋಡಬೇಕು. kannada ದ ಮೂವಿಗಳಿಗೆ ನೀವುಗಳು ಬಂದು ಎಲ್ಲ ಎನ್ಕರೇಜ್ ಮಾಡಬೇಕು. ತುಂಬ ಆ್ಯಕ್ಟಿಂಗ್ ಮಾಡಿರೋದು dharshan surya ಅವರು, ತುಂಬ ಚೆನ್ನಾಗಿದೆ ಆ್ಯಕ್ಟಿಂಗ್. ಎವ್ರಿ ಎಲ್ಲರದ್ದು ಆ್ಯಕ್ಟಿಂಗ್ ಭಾಳ ಚೆನ್ನಾಗಿದೆ. ಒಂಥರ ಎಂಟರ್ಟೈನಿಂಗ್ ಆಗಿದೆ, ತುಂಬಾ ಚೆನ್ನಾಗಿದೆ. ಒಂದು ಹಳ್ಳಿ ಕತೆ ಇದು. ಈ ಹಳ್ಳಿ ಕತೆ, ಹಳ್ಳಿ ಒಳಗಡೆ ಎಷ್ಟು ಮೂಢನಂಬಿಕೆಗಳಿರುತ್ತೆ, ಹೇಗೆ ಅದು ಒಂದು ಇದು, ಇದರಲ್ಲಿ ಎಲ್ಲ ಮಸಾಲೆಗಳು ಭಾಳ ಚೆನ್ನಾಗಿ ಮೂಡಿಬಂದಿದೆ. ಸಿ ಟೋಟಲಿ ಎಂಟರ್ಟೈನಿಂಗ್ ಮೂವಿ, ತುಂಬಾ ಚೆನ್ನಾಗಿತ್ತು. ವಾಸುಕಿ ವೈಭವ್ ಅವರ ವಾಯ್ಸ್ ಅಮೇಝಿಂಗ್ ಆಗಿದೆ. ಆ ಕೃಷ್ಣ ಕೃಷ್ಣ ಅನ್ನೋದು ಹಾಡು ಥ್ರೂ ಔಟ್ ಕೇಳ್ತಾನೆ ಇರುತ್ತೆ. ತುಂಬ ಚೆನ್ನಾಗಿದೆ. ಎಲ್ಲ ಬಂದು ನೋಡಿ, ಎನ್ಕರೇಜ್ ಮಾಡಿ.
ಕಲಾಭಿಮಾನಿಗಳಿಗೆ ನಮಸ್ಕಾರ. ನಾರಾಯಣ ನಾರಾಯಣ ಈ ಚಲ kannada ಚಲನಚಿತ್ರ ತರುಣ ನಿರ್ದೇಶಕ ಶ್ರೀಕಾಂತ್ರವರ ಶ್ರೀಕಾಂತ್ ಕೆಂಚಪ್ಪರವರ ದಕ್ಷ ನಿರ್ದೇಶನದಲ್ಲಿ ಮೂಡಿಬಂದಿದೆ ಅಂತ ಹೇಳೋದ್ರಲ್ಲಿ ಎರಡು ಮಾತಿಲ್ಲ. ನಿಜವಾಗೂ ನಾನೊಬ್ಬ ಕಲಾಭಿಮಾನಿಯಾಗಿ ಚಲನಚಿತ್ರವನ್ನು ವೀಕ್ಷಿಸಿದಾಗ ನನಗನ್ಸಿದ್ದು, ಇಲ್ಲೊಬ್ಬ ಯಾರೋ ಒಬ್ಬ ತರುಣ ನಿರ್ದೇಶಕ ತನ್ನ ಬಾಳನ್ನು ತನ್ನ ಜಾಳನ್ನು ಹುಡ್ಕೊಂಡು ಹೋಗ್ತಾ ಇದ್ದಾನೆ, ಹುಡ್ಕೋದ್ರಲ್ಲಿ ಅವನು ಯಶಸ್ವಿ ಆಗಿದ್ದಾನೆ, ಆಗ್ತಾನೆ ಮುಂದೆ ಅನ್ನೋದರಲ್ಲಿ ಎರಡು ಮಾತಿಲ್ಲ. ಇಲ್ಲಿ ಕಟ್ಟಿರ್ತಕ್ಕಂಥ ಈ ಕಲಾವಿದರ ತಂಡ ಇದೆಯಲ್ಲ, ಈ ತಂಡವೂ ಅಷ್ಟೇ, ಎಲ್ಲ ತರುಣ ಮಕ್ಕಳು, ಹುಡುಗರುಗಳು, ಎಲ್ಲ ಹುಡುಗರುಗಳು ನಿಜವಾಗೂ ತುಂಬ ಚೆನ್ನಾಗಿ ಅಭಿನಯಿಸಿದ್ದಾರೆ. ಇದಕ್ಕೆಲ್ಲ ಮೂಲ ಕಾರಣ ಶ್ರೀಕಾಂತ್ ಕೆಂಚಪ್ಪ ಅಂದರೆ ತಪ್ಪಾಗಲಾರ್ದು. ಯಾಕಂದರೆ ಆತ ಒಬ್ಬ ಒಳ್ಳೆಯ ನಿರ್ದೇಶಕ. ನಿರ್ದೇಶನ ಮಾಡೋದ್ರಲ್ಲಿ ಯಾವನು ಅವನೊಬ್ಬ ಕ್ಯಾ ಹಡಗಿನ ಕ್ಯಾಪ್ಟನ್ ಇದ್ದಾಗೆ, ಆ ಕ್ಯಾಪ್ಟನ್ ಹೇಗೆ ಹಡಗನ್ನು ತಗೊಂಡು ಹೋಗ್ತಾನೋ ಹಾಗೆ ಹೋಗುತ್ತೆ ಹಡಗು. ನಾರಾಯಣ ನಾರಾಯಣ ಒಂದು ಅತ್ಯುತ್ತಮವಾದ kannada ಚಲನಚಿತ್ರ, ಎಲ್ಲರೂ ನೋಡಬೇಕಾದಂಥ ಚಲನಚಿತ್ರ, ಮನೆ ಮಂದಿ ಎಲ್ಲ ಒಟ್ಟಿಗೆ ಕುತ್ಕೊಂಡು ನೋಡೋವಂಥ kannada ಚಲನಚಿತ್ರ. ಯಾಕಂದರೆ ಈ ಕೆಲವು ಚಿತ್ರಗಳು ಈಗ ಮೂಡಿ ಬರ್ತಾ ಇರೋ ಫೈಟ್ ನೋಡಿದರೆ ಬರೀ ಫೈಟ್ ಸೀನ್ಸೇ ಜಾಸ್ತಿ ಇರುತ್ತೆ, ಹಿಂಸೆ ಜಾಸ್ತಿ ಇರುತ್ತೆ, ಕ್ರೌರ್ಯ ಇರುತ್ತೆ, ಇನ್ನೊಂದು ಮತ್ತೊಂದು ಮಗದೊಂದನ್ನು ತುರುಕಿರ್ತಾರೆ. ಇಲ್ಲಿ ಶ್ರೀಕಾಂತ್ ಯಾವುದನ್ನು ತುರುಕಲಿಲ್ಲ, ತಾನೇ ತಾನಾಗಿ ಅದು ಸಲಿಲ್ ಸುಲಲಿತವಾಗಿ ಮೂಡಿಬಂದಿದೆ. kannada ಚಲನಚಿತ್ರದಲ್ಲಿ ಇತಿಹಾಸದಲ್ಲಿ ಇದೊಂದು ಒಳ್ಳೆಯ ಮೈಲಿಗಲ್ಲಾಗತ್ತೆ. ಈ ನಿರ್ದೇಶಕರಿಗೆ, ಇಲ್ಲಿ ಅಭಿನಯಿಸಿದಂಥ ಎಲ್ಲ ಕಲಾವಿದರುಗಳಿಗೆ ಒಂದು ರೂಪ ಬಾಳನ್ನು ಕೊಡುತ್ತೆ ಅನ್ನೋದರಲ್ಲಿ ಎರಡು ಮಾತಿಲ್ಲ. kannada ದ ಕಲಾಭಿಮಾನಿಗಳು ಪ್ರತಿಯೊಬ್ಬರೂ ಸಹ ಈ ಚಲನಚಿತ್ರವನ್ನು ನೋಡಿ ಈ ನಿರ್ದೇಶಕರನ್ನು, ಈ ಕಲಾವಿದರನ್ನು ಪ್ರೋತ್ಸಾಹಿಸಬೇಕು ಅಂತ ನಾನು ನಿಮ್ಮಲ್ಲಿ ಮತ್ತೊಮ್ಮೆ ಕಳಕಳಿಯಿಂದ ಕೇಳ್ಕೊಳ್ತೀನಿ. ನಾನು ಒಬ್ಬ ಕಲಾವಿದನಾಗಿ, ನಾನು ಒಬ್ಬ ಕಲಾ kannada ದ ಕಲಾ ಕಲಾಪ್ರೇಮಿಯಾಗಿ ನಿಮ್ಮಲ್ಲಿ ಕೇಳ್ಕೊಳ್ಳೋದೇನು ಅಂದರೆ, ಇಂತಹ ಚಲನಚಿತ್ರಗಳನ್ನು, kannada ಚಲನಚಿತ್ರಗಳನ್ನು kannada ದ ಜನ ಪ್ರೋತ್ಸಾಹಿಸಬೇಕು. ಇದೇ ನನ್ನ ಕೋರಿಕೆ.
ಹಾಗೇನು ಮತ್ತೆ ಒಂದು ಹೊಸಬರ ಪ್ರಯತ್ನ, ಒಂದಿಷ್ಟು ಹೊಸ ಹೊಸಬರು ಒಂದಿಷ್ಟು ಪ್ರಯತ್ನಗಳನ್ನ ಪಟ್ಟಿದ್ದಾರೆ, ಒಂದಿಷ್ಟು ತಪ್ಪುಗಳಿದೆ, ಒಂದಿಷ್ಟು ಒಪ್ಪುಗಳಿದೆ, ಒಂದು ಫಿಲಾಸಫಿ ಇದೆ ಸಿನಿಮಾದಲ್ಲಿ. ದುರಾಸೆ ಪಟ್ಟರೆ ದುರಾಸೆ ಪಡಬಾರ್ದು ಅನ್ನೋದು ಒಂಥರ ಒಂದು ಕ್ವಶನ್ ಮಾರ್ಕಲ್ಲಿ ಸಿನಿಮಾ ಎಂಡ್ ಆಗುತ್ತೆ.
ಒಂದಿಷ್ಟು ಮೆಸೇಜ್ ಇದೆ ಸಿನಿಮಾದಲ್ಲಿ.
ಜಸ್ಟ್ ಮೂವಿ ಮುಗಿಸಿ ಬಂದಿದ್ದೀನಿ. ಬಹಳ ಒಳ್ಳೆ ಇರು ಕತೆ ಮತ್ತು ಕಂಟೆಂಟ್ ಇರುವಂಥ ಮೂವಿ. ಇವಾಗ ಎಲ್ಲರೂ ಹೇಗೆ ಸಣ್ಣ ಸಣ್ಣ ಡೀಟೇಲ್ಸ್ನ ಇದು ಮಾಡ್ದಿರ ಜಸ್ಟ್ ದುಡ್ಡು ದುಡ್ಡು ಅಂತ ಇದು ಮಾಡೋದ್ರಿಂದ ಏನೆಲ್ಲ ಕಾಸಸ್ ಆಗ್ಬೋದು ಅಥವಾ ಏನೆಲ್ಲ ಆಗ್ಬೋದು ಅಂತ ಒಂದು ಮೆಸೇಜ್ ಇಟ್ಟಿರುವಂಥ ಒಂದು ಚಿತ್ರ. ಕಲೆ ಬಹಳ ಚೆನ್ನಾಗಿದೆ. ಕಲೆಗೆ ಗೌರವ ಕೊಡೋದಕ್ಕೋಸ್ಕರ ಖಂಡಿತವಾಗ್ಲೂ ಬಂದು ಮೂವಿ ನೋಡಿ, ಕೆಲವು ನಾಲೆಜ್ನ ಗ್ರ್ಯಾಬ್ ಮಾಡಿ. Thank you.
Hi ಎಲ್ಲರೂ ನಮಸ್ಕಾರ. ಈಗ ತಾನೇ ನಾರಾಯಣ ನಾರಾಯಣ ಚಿತ್ರನ ನೋಡ್ಕೊಂಡು ಬಂದೆ. ಒಂದು ಪ್ಲೆಸೆಂಟ್ ಫೀಲ್ ಅಂತಲೇ ಅನ್ಬೋದು. ಯಾಕಂತಂದರೆ ಒಂದು ಒಳ್ಳೆ ಕಾನ್ಸೆಪ್ಟ್ ಇಟ್ಕೊಂಡು ಡೈರೆಕ್ಟ್ರು ಈ ಒಂದು ಸಿನಿಮಾನ ತಗೊಬಂದಿದ್ದಾರೆ. ಒಂದು ಫಿಲಾಸಫಿಕಲ್ ಥಾಟ್ ಅಂತಲೇ ಅನ್ಬೋದು. ಒಂದು ಕೃಷ್ಣನ ಬಗ್ಗೆ ಒಂದು ಫಿಲಾಸಫಿ ಇಟ್ಕೊಂಡು ಮಾಡಿರೋಂಥ ಸಿನಿಮಾ. ಶ್ರೀಕಾಂತ್ ಸರ್ ನಿರ್ದೇಶನ ಮಾಡಿದ್ದಾರೆ. ಆ್ಯಂಡ್ ದರ್ಶನ್ ಸರ್, ಪವನ್ ಸರ್ ಮತ್ತು ಕೃಷ್ಣ ಅವರು, ಕೀರ್ತಿ ಕೃಷ್ಣ ಅವರು ಅಭಿನಯಿಸಿರೋಂಥ ಸಿನಿಮಾ. ಮನೆ ಮಂದಿ ಎಲ್ಲ ಕೂತ್ ನೋಡೋಂಥ ಸಿನಿಮಾ. ನೀವು ಬಿಡುವಾದಾಗ ದಯವಿಟ್ಟು ಥಿಯೇಟ್ರಿಗೆ ಬಂದು ಈ ಸಿನಿಮಾ ನೋಡಿ ಅಂತ ನನ್ನ ಕಡೆಯಿಂದ ಕೇಳ್ಕೊತೀನಿ. ಎಂಟೈರ್ ಟೀಮ್ಗೆ ನನ್ನ ಕಡೆಯಿಂದ ಶುಭಾಶಯಗಳು. Thank you.
ಇಲ್ಲ, ಮೂವಿ ಭಾರಿ ಚೆನ್ನಾಗಿದೆ. ಏನೋ ಒಂದು ಆ ಕತೆ ಹೋಗ್ತಾ ಹೋಗ್ತಾ ಕೊನೆ ಹಂತದಲ್ಲಿ ಯಾವುದೋ ಒಂದು ಘಟ್ಟಕ್ಕಂತೂ ತಲುಪ್ತು. ಏನೋ ಒಂದು ಹಳ್ಳಿನಲ್ಲಿ ಜೀವನ ಟ್ರಿ ಒಂದು ವಿಧ್ ನಿಧಿನ ಇತ್ತೀಚಿನ ದಿನಗಳಲ್ಲಿ ಇದೆಲ್ಲ ಹೆಚ್ಚಾಗಿರೋದ್ರಿಂದ ಒಂದು ರೂಪದಲ್ಲಿ ಬಂದು ಅದನ್ನು ಯಾವ ರೀತಿ ಕಾಪಾಡಬೇಕು ಅಂತ ಮಾಡಿದ್ದಾರೆ. ನಮ್ಮ ದರ್ಶನ್ ಅವರು ಕೊನೆಯಲ್ಲಂತೂ ಅವರ ಅಭಿನಯ ನೋಡೋದಕ್ಕೆ ಮುಂದೆ ಒಳ್ಳೆ ಅವ್ರಿಗೆ ಒಂದು ಫ್ಯೂಚರ್ ಅಂತೂ ನೂರಕ್ಕೆ ನೂರು ಭಾಗ ಕಟ್ಟಿಟ್ಟು ಬುತ್ತಿ. ಭಾರಿ ಚೆನ್ನಾಗಿ ಮಾಡಿದ್ದಾರೆ ಅವ್ರ ನಟನೆಗಳು.
ಆ, ನಮಸ್ಕಾರ. ಆ, ಇವತ್ತು ನಾರಾಯಣ ನಾರಾಯಣ ಸಿನಿಮಾ ನೋಡಿದ್ದೀನಿ. ಸೆಕೆಂಡ್ ಹಾಫಲ್ಲಿ ಭಾಳ ತುಂಬ ಚೆನ್ನಾಗಿ ಟೇಕ್ ಆಫ್ ತೊಗೊಂಡಿದ್ದಾರೆ ಡೈರೆಕ್ಟ್ರು. ಸೊ ನಾನು ಒಬ್ಬ ಫಿಲಮ್ ಪ್ರೊಡ್ಯೂಸರ್ ಆಗಿ ಮತ್ತು ಒಂದು ಡೈರೆಕ್ಟ್ರಾಗಿ ನಾನು ಒಂದು ಸಿನಿಮಾ ನೋಡ್ತಾ ಇದ್ದೀನಿ ಇವತ್ತು. ನನ್ನದೇ ಸಿನಿಮಾ ಒಂದು ಬರ್ತಾ ಇದೆ. ಬಟ್ ಆದರೆ ನಮ್ಮ ದರ್ಶನ್ ಒಂದು ಪಾತ್ರನ ಚೆನ್ನಾಗಿ ನಿಭಾಯಿಸಿದ್ದಾನೆ. ಒಂದು ಸೆಕೆಂಡ್ ಟೇಕ್ ಆಫಲ್ಲಿ ಈ ಸಿನಿಮಾನ ನೋಡೋಕೆ ಹೋದರೆ ಭಾಳ ತುಂಬ ಅದ್ಭುತವಾಗಿದೆ. ಮತ್ತು ಇನ್ನೊಂದು ಅಂದರೆ ಒಂದು ಮೂರು ಎಕರೆ ಒಂದು ಸಾಂಗು ತುಂಬ ಅದ್ಭುತವಾಗಿ ಚೆನ್ನಾಗಿ ತೊಗೊಂಡಿದ್ದಾರೆ. ಅದಾಗ ಒಂದು ನಾರಾಯಣ ನಾರಾಯಣ ಅಂತ ಒಂದು ಪಾತ್ರ ಇದಲ್ಲ, ಅದು ಭಾಳ ಅದ್ಭುತವಾಗಿ ತೊಗೊಂಡಿದ್ದಾರೆ, ಟೇಕ್ ಆಫ್ ತೊಗೊಂಡಿದ್ದಾರೆ ಡೈರೆಕ್ಟ್ರು ಕೂಡ. ಸೊ ಎಸ್ಪೆಷಲಿ ನಮ್ಮ ಪ್ರೊಡ್ಯೂಸರ್ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ ಅದರಲ್ಲಿ. ಸೆಕೆಂಡ್ ಹಾಫಲ್ಲಿ ಒಂದು ಸಿನಿಮಾ ತುಂಬ ಆಡಿಯನ್ಸೇ ಸ್ವಲ್ಪ ಕ್ಯಾಚ್ ಆಗ್ತಾರೆ ಸಿನಿಮಾ. ಫಸ್ಟ್ ಹಾಫಿಗಿಂತ ಸೆಕೆಂಡ್ ಹಾಫು ಬಹಳ ಟೇಕ್ ಆಫ್ ತುಂಬ ಚೆನ್ನಾಗಿದೆ. ಸೊ ನಮ್ಮ ದರ್ಶನ್ ಅವರು ಭಾಳ ಚೆನ್ನಾಗಿ ಒಂದು ಪಾತ್ರನ ನಿಭಾಯಿಸಿದ್ದಾರೆ. ಆ, kannada ಸಿನಿಮಾನ ಆದಷ್ಟು ನೀವೆಲ್ಲರೂ ಬಂದು ನೋಡಿ, ಥಿಯೇಟ್ರಿಗೆ ಬನ್ನಿ. ಒಬ್ಬರಿಗೆ ಹೊಸಬರಿಗೆ ಪ್ರಯತ್ನ ಒಂದು ಮಾಡಿದ್ದಾರೆ, ಅದನ್ನು ಒಂದು ಸಪೋರ್ಟಾಗಿ ನಿಂತ್ಕೊಳ್ಳಿ. ಎಲ್ಲರೂ ಥಿಯೇಟ್ರ್ ಬಂದರೆ ಸಿನಿಮಾ ಒಂದು ವಿನ್ ಆಗುತ್ತೆ ಖಂಡಿತ. ನಿಮ್ಮ ಸಪೋರ್ಟ್ ಇಲ್ಲದೆ ಯಾವುದೇ ಕಾರಣಕ್ಕೂ ವಿನ್ ಆಗೋಕ್ಕೂ ಚಾನ್ಸಸ್ಸು ಇಲ್ಲ. ಯಾಕೆಂದರೆ ನಿಮ್ಮ ಸಪೋರ್ಟ್ ಇದೆ ನಮ್ಮ kannada ಸಿನಿಮಾ, ನಮ್ಮ ಕ- kannada ಸಿನಿಮಾನ ಬೆಳೆಸಬೇಕು, ಉಳಿಸ್ಬೇಕು, ಅದೇ ಒಂದು ನಮಗೆ ಒಂದು ಇಷ್ಟಪಟ್ಟು. ಒಬ್ಬ ಪ್ರೊಡ್ಯೂಸರಾಗಿ ಬಂಡವಾಳ ಹಾಕಿರೋ ಗೊತ್ತು ಎಷ್ಟು ಸಿನಿಮಾ ಎಷ್ಟು ಕಷ್ಟಪಟ್ಟು ಮಾಡಿರ್ತಾರೆ ಅಂತ. ಸೊ ಖಂಡಿತ ಬಂದು ಸಿನಿಮಾ ಥಿಯೇಟ್ರಿಗೆ ಬಂದು ನೋಡಿ ಪ್ರೋತ್ಸಾಹಿಸಿ. ನಾರಾಯಣ ನಾರಾಯಣ ಎಂಟೈರ್ ಟೀಮಿಗೆ ಆಲ್ the best. ಇಷ್ಟೇ ನಾನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. kannada ಉಳಿಸಿ ಬೆಳೆಸಿ, ಬಟ್ ಟೇಕ್ಔಟ್ ಟೇಕ್ ಆಫ್ ತಗೊಳೋದು ತುಂಬ ಚೆನ್ನಾಗಿ ತೊಗೊಂಡಿದ್ದಾರೆ cinema. All the best Narayana Narayana ಟೀಮಿಗೆ.
Sir, Narayana Narayana movie ಒಂದು ವಿಲೇಜಲ್ಲಿ ಈಗಿನ ಕಾಲದಲ್ಲಿ ಈ ಥರ ಹುಡುಗರು ಕೆಲಸ ಇದ್ದಾಗ ತೆಗಿರೋಂಥ ಪಿಕ್ಚರ್ ನೋಡಿ ಭಾಳ ಖುಷಿ ಆಯಿತು. ಆ ಪಾತ್ರದಲ್ಲಿ ಬರೋಕ್ಕಂಥ ಆ ನಾರಾಯಣ ನಾರಾಯಣ ಪಾತ್ರದಲ್ಲಿ ಮಾಡೋಕ್ಕಂಥ ದರ್ಶನ್ ಅನ್ನೋರ ಪಾತ್ರ, ಅವ್ರ ಅಭಿನಯ ತುಂಬ ಚೆನ್ನಾಗಿತ್ತು. ಹಾಗೂ ಇನ್ನೊಬ್ಬರು ಆ ಗೌಡ್ರ ಮಗ ಅನ್ನೋರ ಪಾತ್ರನೂ ತುಂಬ ಚೆನ್ನಾಗಿದೆ. ಈಗಿನ ಜನಗಳಿಗೆ ಭಾಳ ಮುಖ್ಯವಾಗಿ ಬೇಕಾಗಿರೋದು ಒಂದು ಮುಗ್ಧತೆ, ಒಂದು ಭಕ್ತಿ, ಶ್ರದ್ಧೆ ಅನ್ನೋದೆಲ್ಲ ಅದು ತೋರಿಸಿದ್ದಾರೆ. ಫಸ್ಟ್ ಹಾಫು ಅಂತೂ ಚೆನ್ನಾಗಿದ್ದು, ಸೆಕೆಂಡ್ ಹಾಫ್ ಮಾತ್ರ ಭಾಳ ಎಕ್ಸಲೆಂಟಾಗಿದೆ. ದರ್ಶನ್ ಅವ್ರ ಆ್ಯಕ್ಟಿಂಗ್ ಎಕ್ಸಲೆಂಟು. ನಾನೊಬ್ಬ ಕಾಮನ್ ಮ್ಯಾನ್ ಆಗಿ ಈ ದರ್ಶನ್ ಬಗ್ಗೆ ಹೇಳ್ತಾ ಇದ್ದೀವಿ. ನಾನು ಅವ್ರ ಫಾದರ್, ಆದರೆ ನನ್ನ ದ ಯಾ ಎಲ್ರಿಗೂ ನಾನು ಫಾದರ್ ಅಂತ ಹೇಳ್ಕೊಳಕ್ಕಾಗಲ್ಲ. ಈ ಮೂವಿನಲ್ಲಿ ನಾನು ಕಾಮನ್ ಆಗಿ ಬಂದು ನೋಡಿದ್ದೀನಿ. Acting very good Darshan and ಗೌಡ್ರ ಮಗ ಅನ್ನೋದು. ನಾರಾಯಣ ಮ ಮೂವಿದು ಎಂಟೈರ್ ಟೀಮ್ಗೆ ಸಕ್ಸಸ್ಫುಲ್ ಆಗಲಿ ಅಂತ ಹೃತ್ಪೂರ್ವಕವಾಗಿ ಹಾರೈಸ್ತಾ ಇದ್ದೀನಿ. All the best. Photography, dialogues, acting very good sir. ಒಳ್ಳೆಯದಾಗಲಿ ಎಲ್ರಿಗೂ. God bless you.
Hi, ಎಲ್ಲರಿಗೂ ನಮಸ್ಕಾರ. ಈಗ ತಾನೇ ನಾರಾಯಣ ನಾರಾಯಣ ಸಿನಿಮಾ ನೋಡಿದೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ ಹುಡುಗರು. ಕೀರ್ತಿ ಆಗ್ಬೋದು, ದರ್ಶನ್ ಆಗ್ಬೋದು. ಸಿನಿಮಾದಲ್ಲಿ ಪಾತ್ರ ಮಾಡಿದ್ದಾರೆ ಅಂದರೆ ಪಾತ್ರನೇ ಅನ್ಸೋದಿಲ್ಲ, ಅದೆಷ್ಟು ನ್ಯಾಚುರಲ್ ಆಗಿದೆ ಅಂದರೆ ಈಗಿನ ಕಾಲದಲ್ಲಿ ಹುಡುಗರು ಯಾವ ಥರ ಕೇಳ್ತಾರೆ ಹಣ, ಮತ್ತು ನಿಧಿ, ಆಮೇಲೆ ಈ ಸ್ವಾರ್ಥ ಬುದ್ಧಿಗಳು ಅವೆಲ್ಲ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅದ್ರಲ್ಲೂ ಒಬ್ಬೊಬ್ರು ಆ್ಯಕ್ಟಿಂಗ್ ಎಷ್ಟು ಚೆನ್ನಾಗಿದೆ ಅಂತ ನೀಟಾಗಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸಿನಿಮಾ ಮಾತ್ರ ತುಂಬ ಮೆಸೇಜ್ ಇದೆ, ತುಂಬ ಚೆನ್ನಾಗಿದೆ. ಬಂದು ಎಲ್ಲರೂ ಥಿಯೇಟ್ರಲ್ಲಿ ಸಿನಿಮಾ ನೋಡಿ. ಈಗಿನ ಮಧ್ಯ ಕಾಲದಲ್ಲಿ, ಈಗಿನ ಕಾಲದಲ್ಲಿ ಇವಾಗ ಬರೋ ಆ್ಯಕ್ಷನ್ ಆಗ್ಬೋದು, ಸೆಂಟಿಮೆಂಟ್ ಅವೆಲ್ಲ ಏನೋ ಬರ್ತದೆ ಗೊತ್ತಿಲ್ಲ. ಇವಾಗ ಬರೋ ಸಿನಿಮಾದಲ್ಲಿ ತುಂಬ ಚೆನ್ನಾಗಿ ಮಾಡಿರೋಂಥ ಸಿನಿಮಾ ನಾರಾಯಣ ನಾರಾಯಣ ಸಿನಿಮಾ. ಫಸ್ಟಿಂದ ಎಂಡ್ವರೆಗೂ ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ನಿರ್ದೇಶಕ ಶ್ರೀಕಾಂತ್ ಅವರು ಮಾಡಿದ್ದಾರೆ. ಸೊ ಎಲ್ಲರಿಗೂ ಆ ಆ ಸಿನಿಮಾಗೆ ಒಳ್ಳೆ ಆಲ್ the best ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you. ಎಲ್ಲರೂ ಬಂದು ಸಿನಿಮಾ ನೋಡಿ. Thank you.
Ma'am, Narayana Narayana cinema ಬಂದು thank you so much. ನಮ್ಮ ಜೆರೋದಾ ಗ್ರೂಪ್ ಹೆಡ್, ನಮ್ಮ ಬಾಸ್, ನಮ್ಮ ತಾಯಿ ತರ, divine mother to every one. ಒಂಥರ ಇಂಡಿಯಾದಲ್ಲಿ ಪ್ರತಿಯೊಬ್ಬರು ಹೆಣ್ಮಕ್ಳಿಗೆ she's an iconic women ಅಂತ ಹೇಳ್ಬೋದು, ಸ್ಟ್ರಾಂಗೆಸ್ಟ್ ವುಮೆನ್, ತುಂಬಾ ಒಳ್ಳೆ ಮನ್ಸು. ನಾನು ಅವ್ರಿಗೆ ಮೊನ್ನೆ ಹೇಳ್ತಾ ಇದ್ದೆ, ಪುನೀತ್ ರಾಜ್ಕುಮಾರ್ ಬಿಟ್ರೆ ಪುನೀತ್ ರಾಜ್ಕುಮಾರ್ ಬಿಟ್ರೆ ನನಗೆ ನೀವು ತುಂಬಾ ದೊಡ್ಡ ಮನೆ ಮನ್ಸು ಅನ್ಸ್ತು. ತುಂಬಾ ಜನಕ್ಕೆ ಇವತ್ತು ನಮ್ಮ ಇಂಡಿಯಾದಲ್ಲಿ ಥ್ರೂಔಟ್ ಎಲ್ರಿಗೂ ತುಂಬಾ ಸಪೋರ್ಟ್ ಮಾಡಿದ್ದಾರೆ ವುಮೆನ್ ಎಂಪವರ್ಮೆಂಟ್ಗೆ. ಅವ್ರು ಜೆರೋದಾ ಗ್ರೂಪ್ಸ್ ಇಂದ ಮಾಡಿರುವಂತ ಸೇವೆ ನಿಜವಾಗ್ಲೂ ನರೇಂದ್ರ ಮೋದಿ ಅವರು ಕೂಡ ರೆಕಗ್ನೈಸ್ ಮಾಡಿದ್ದಾರೆ. ಅವರ ಮಕ್ಕಳು ನಿಖಿಲ್ ಕಾಮತ್ತು ಮತ್ತೆ ನಿತಿನ್ ಕಾಮತ್ತು, they have donated around fourteen thousand five hundred crores to the government and they have done lot of jobs. And ಏನೇ ಇದ್ರು ಕೂಡ ಅಮ್ಮ ಇಷ್ಟು simplicity. You watched our film, thank you so much for everyone and women power.
yeah
Three thousand five hundred crores he has not given it to the government.
ಎಲ್ಲ youngsters.
It is for the social cause he has given.
My father ಎಲ್ಲ
The cause has to be appreciated. The cause. I hope that I am right, madam.
ಅದು Yeah No, actually actually ನಾನು Zerodha ಫೌಂಡರ್ಸ್ನ ತಾಯಿ ನಾನು.
I may be wrong. Yeah. Because for that social cause, people are very less to do that. Yeah.
ಝೆರೋದಾದಲ್ಲಿ ನಾನೇನೋ ಅಂಥ ರೋಲ್ ಇಲ್ಲ, but I am also a part of Zerodha.
Yeah. Yes.
But
But you are the foundation for
Yeah, yeah.
yeah, like I am the foundation for my sons and like because they are doing lots, ಯಂಗ್ಸ್ಟರ್ಸ್ನ ತುಂಬ ಅವ್ರಿಗೆ ಎನ್ಕರೇಜ್ ಮಾಡ್ತಾ ಇದ್ದಾರೆ.
Yes.
ಸೊ ನೀವೆಲ್ಲ ಹೇಗೆ ಅವ್ರ ಫ್ಯಾನೋ ಹಾಗೆ ನಾನು ಅವ್ರ ಫ್ಯಾನು, ನನ್ನ ಮಕ್ಕಳದ್ದು ಎಲ್ಲ.
So what you feel about the cinema Narayana Narayana? I think this is first Kannada cinema you are watching. I mean with us with us yes with us
No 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 ಇಲ್ಲ, youth ಇಲ್ಲ, ನಿಮ್ಗಳ ಜೊತೆ. ಏ ನಾನು ದೊಡ್ಡ kannada ಅಭಿಮಾನಿಪ್ಪ.
yes. Oh, and ನೀವು ತುಂಬಾ ಚೆನ್ನಾಗಿ ಹಾಡು ಹೇಳ್ತೀರಾ, ವೀಣೆ ನುಡಿಸ್ತೀರಾ. ಈ ಸಿನಿಮಾದು ಏನ್ ಏನ್ ಅನ್ಸ್ತು ನಿಮ್ಗೆ ಮೆಸೇಜ್?
ನನಗೆ ವಾಸುಕಿ ವೈಭವ್ದು ನಾರಾಯಣ ನಾರಾಯಣ that ಆ ಮೆಲೋಡಿಯಸ್ ವಾಯ್ಸು, ನನಗೆ ವಾಸುಕಿ ವೈಭವ್ಸ್ ವಾಯ್ಸ್ ತುಂಬ ಇಷ್ಟ.
ಓಕೆ,
ಸೊ ಅವ್ರನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದು ಒಂದು ಪ್ಲಸ್ ಪಾಯಿಂಟ್ ಫಾರ್ ನೀವು you all like that. ಅದು ಅವ್ರು ನಾರಾಯಣ ನಾರಾಯಣ ಅನ್ನುವಾಗಲೇ ಒಂಥರ ಏನೋ we will get that ಭಕ್ತಿ ಬರುತ್ತೆ. ಸೊ ಅದು ಇದನ್ನು ಆ ಪ್ರೇತಾತ್ಮ ಬಂದು ಅದೊಂಥರ ಗೈಡ್ ಮಾಡೋದು ಜನಗಳಿಗೆ ಚೆನ್ನಾಗಿತ್ತು. ಆಮೇಲೆ ಈ ಇದೆಲ್ಲ ಕೊಲೆ ಮಾಡೋದು, ಈ ಮೂಢನಂಬಿಕೆ ಅದೆಲ್ಲ ಇನ್ನೂ ನಡೀತಾ ಇದೆ ಪ್ರಪಂಚದಲ್ಲಿ. ಸೊ ಅದು ನೋಡಿ ಒಂಥರ ದುಃಖನೂ ಆಯಿತು. ಆ ಮಗುನ ಎತ್ಕೊಂಡು ಹೋಗಿ ಅದಕ್ಕೆ ಏನು ಸೇಫ್ಟಿ ಇದೆ, ಇದು ಒಂಥರ ಬೆಗ್ಗರ್ಸ್ ಮಕ್ಕಳಿಗೆ ಒಂಥರ ಚೈಲ್ಡ್ ಲೇಬರ್ ಅಂತಲ್ಲ, ಲೈಕ್ ಈಗ ರೋಡ್ ಸೈಡಲ್ಲೆಲ್ಲ ಮಲ್ಕೊಳ್ತಾರೆ, ಹಟ್ಸಲ್ಲಿ ಇರ್ತಾರೆ, ಆ ಮಕ್ಳುಗಳಿಗೆ ಏನು ಸೇಫ್ಟಿ ಅನ್ನೋದು ಒಂಥರ ಈ ಥರ ಎಷ್ಟೋ ಕೇಸಸ್ ನಡೀತಾ ಇರ್ಬೋದು.
ಚೈಲ್ಡ್ ಲೇಬರ್.
ಕೆಲವು ಬೆಳಕಿಗೆ ಬಂದಿರುತ್ತೆ, ಕೆಲವು ಬೆಳಕಿಗೆ ಬಂದಿರಲ್ಲ. So I am a philanthropist, ನಾನು ದೇಶ ಸೇವೆಗೋಸ್ಕರನೇ ಇರೋದು.
ಹೇ ಕೃಷ್ಣ ಸಾಂಗ್ ಬರ್ದಿರೋದು ನಮ್ಮ ಬಹದ್ದೂರ್ ಸಿನಿಮಾ ಡೈರೆಕ್ಟ್ರು, ನಮ್ಮ ಪುನೀತ್ ರಾಜ್ಕುಮಾರ್ ಜೇಮ್ಸ್ ಸಿನಿಮಾ ಡೈರೆಕ್ಟ್ರು ಚೇತನ್ ಅವರು.
ಹಾಗಾಗಿ ಚೆನ್ನಾಗಿದೆ ಚೆನ್ನಾಗಿದೆ.
So what did you feel Hey Krishna song?
ಹೇ ಕೃಷ್ಣ ಇದೇನಾಗುತ್ತೆ ಅಂದರೆ ಅದೊಂಥರ ಕ್ಯೂರಿಯಾಸಿಟಿ. dharshan surya ಅವ್ರದ್ದು ಆ್ಯಕ್ಟಿಂಗ್ ಅಂತಲೂ ಅಮೇಝಿಂಗ್ ಆಗಿದೆ. ಆಮೇಲೆ ಇದು ಹೇಗೆ ಅಂತ ಹೇಳಿದ್ರೆ ಫಸ್ಟ್ ಹಾಫ್ ಪರವಾಗಿಲ್ಲ, ಸೊ ಸೆಕೆಂಡ್ ಹಾಫು ಅದೇ ಪಡ್ಡೆ ಹುಡುಗರು ನಾಲ್ಕು ಜನ ಹಳ್ಳಿ ಅದು, ಆಮೇಲೆ ಹೇಗೆ ಅಲ್ಲ ಇದು ನಡೆಯುತ್ತೆ ಹಳ್ಳಿಗಳಲ್ಲಿ ವ್ಯವಹಾರ ಅದೆಲ್ಲ ತೋರಿಸಿದ್ದೀರ, ಚೆನ್ನಾಗಿದೆ. ಆಮೇಲೆ ಲೈಕ್ ಒಬ್ಬಳು ಹುಡುಗಿ ಇರ್ತಾಳೆ, ಆ ಹುಡುಗಿ ಮೇಲೆ ತುಂಬ ಜನ ಕಣ್ಣಿರುತ್ತೆ, ಸೊ ಅದೂ ಸತ್ಯನೇ, ಅದನ್ನು ಚೆನ್ನಾಗಿ ತೋರಿಸಿದ್ದೀರ. ಆಮೇಲೆ ಅಲ್ಲಿ ಹಳ್ಳಿನಲ್ಲಿ ಒಬ್ಬ ಜಮೀನ್ದಾರ ಪವರ್ಫುಲ್ಲು ಅವನಿರ್ತಾನೆ, ಎಲ್ಲ ತೋರಿಸಿದ್ದೀರ. ಈ ನಿಧಿ ಅನ್ನೋದೆಲ್ಲ ತಗೊಂಡು ಈ ಕಡೆಗೆ ಇದನ್ನೆಲ್ಲ ಆ್ಯಡ್ ಮಾಡಿರೋದು ಎಲ್ಲ ಒಂಥರ ಮಿಕ್ಸ್ ಆ್ಯಂಡ್ ಮ್ಯಾಚ್ ತುಂಬ ಚೆನ್ನಾಗಿದೆ ಅನ್ನಿಸ್ತು ಜನಗಳಿಗೆ.
So ನಮ್ಮ ಈ ಸಿನಿಮಾಗೆ ನಮಗೆ ಸಪೋರ್ಟ್ ಮಾಡಿದಂತ
ಮಾರಲ್ಲೂ ಇದೆ. ಆಮೇಲೆ ನೀವೊಂದು ಮಾರಲ್ ಇದೆ ಅಲ್ಲಿ ಕಡೆನಲ್ಲಿ ಕೋಣನ ಕಡಿಬೇಕು ಅಂತಿರುವಾಗ ಎಲ್ಲರಿಗೂ ಯೂಶ್ವಲಿ ಏನನ್ಸುತ್ತೆ ಅಂತ ಹೇಳಿದ್ರೆ, ಲೈಕ್ ಎಲ್ಲಿ ಕಡ್ದು ಬಿಡ್ತಾರೋ, ಯಾರಿಗೇ ಆಗಲಿ, ಎಷ್ಟೇ ನಾನ್ ವೆಜಿಟೇರಿಯನ್ ತಿನ್ನೋರ್ಗಾದರೂ ಆಗಲಿ, ಆ ಥರ ಒಂಥರ ಅವಕ್ಕೆ ಪ್ರಾಣಿಗಳನ್ನ ಬಲಿ ಕೊಡೋದು ಅನ್ನೋದು ತುಂಬ ಅಕ್ಷಮ್ಯ ಅಪರಾಧ. ಯಾಕೆ ಅಂತ ಹೇಳಿದ್ರೆ, ಬಲಿ ಕೊಡಬೇಕಾದ್ರೆ ಅವಕ್ಕೆ ಒಂಥರ ವೈಬ್ರೇಷನು ಅವುಗಳಿಗೆ ಗೊತ್ತಾಗ್ತಾ ಇರುತ್ತೆ. ಅವಕ್ಕೆ ಪೂಜೆ ಮಾಡಿರ್ತಾರೆ, ಹಾರ ಹಾಕಿರ್ತಾರೆ, ಅದಕ್ಕೆ ಡೋಲು ಟಮಟೆ ಎಲ್ಲ ಇದು ಮಾಡಿಕೊಂಡು ಮಚ್ಚು ಗಿಚ್ಚು ಎಲ್ಲ ರೆಡಿ ಮಾಡ್ಕೊಂಡಿರ್ತಾರೆ. ಆ ಟೈಮಲ್ಲಿ ಅವಕ್ಕೆ ಸಿಕ್ಕಾಪಟ್ಟೆ ಒಳಗಡೆ ಕೆಮಿಕಲ್ ರಿಯಾಕ್ಷನ್ಸ್ ಆಗಿರುತ್ತೆ. ಅದನ್ನು ಒಂದೇ ಸತಿ ಕಡ್ದು ಬಿಡ್ತಾರಲ್ಲ, ಅದು ಕ್ರೂಯಲ್ಟಿ. ಸೊ ಅದನ್ನು ನೀವು ಕ್ರೂಯಲ್ ನೀವು ಬಂದು ನಿಮ್ಮ ರೋಲಲ್ಲಿ ಸು dharshan surya ಅವ್ರ ರೋಲಲ್ಲಿ ಬಂದು
ಆ ಪೂಜಾರಿ ಆಕ್ಟಿಂಗ್ ಮಾಡಿದ್ರಲ್ಲ, ಅವ್ರದ್ದು ಚೆನ್ನಾಗಿತ್ತ?
ಪೂಜಾರಿ ಆ್ಯಕ್ಟಿಂಗ್ ನೀವೇ ಮಾಡಿದ್ದು, ಅದೇ ಚೆನ್ನಾಗಿತ್ತು.
ಪೂಜಾರಿ ಇವರೇನೆ. ಕನ್ಫ್ಯೂಷನ್ ಮಾಡಿ ಪೂಜಾರಿ ಕರೆಕ್ಟಾಗಿ ಸೆಟ್ ಆಗಿದ್ದಾರೆ.
ಯಾ
ಅದಕ್ಕೆ ಎಲ್ರಿಗೂ ನಾವು ಇವಾಗ ನಮ್ಮ ಸಿನಿಮಾ ನೋಡೋಕೆ ಬರೋ ಎಲ್ರಿಗೂ ಮೂಸಂಬಿ ಕೊಡ್ತಾ ಇದೀವಿ. ಬಟ್ ನಾವು ನಿಮ್ಗೆ ಒಳ್ಳೆ ಒಂದು ಬ್ಯೂಟಿಫುಲ್ ಫ್ರೂಟ್ಸ್ ಕೊಡ್ತೀವಿ. Thank you so much for coming.
Mosambi ಮೂಸಂಬಿನೂ ಇದೆಯಲ್ಲ ಇದರಲ್ಲಿ.
Other fruits, yes, ಬನ್ನಿ ಎಲ್ಲ
ಅಲ್ಲ, ನಿಮ್ಗೆ ಹಳ್ಳಿನಲ್ಲಿ ಅಷ್ಟೊಂದು ಮೂಸಂಬಿ ಎಲ್ಲಿ ಸಿಕ್ತು?
ಮೇಡಮ್ನವ್ರೆ, ಪೂಜಾರಿನ ಈ ಪೂಜಾರಿಗೆ ಇವ್ರಲ್ದೆ ಬೇರೆ ಯಾರೂ ಸೆಟ್ ಆಗ್ತಾ ಇರಲಿಲ್ಲ.
ಅಂಕಲ್ ಬನ್ನಿ,
ಹೌದು,
ಹೀಗೆ ಬನ್ನಿ, ಇಲ್ಲೇ ನಿಂತ್ಕೊಳ್ಳಿ ಪ್ಲೀಸ್. ಜಾಯಿನ್, ನಿಂತ್ಕೊಳ್ಳಿ.
ಬಾ ಪುಟಿ.
ಇಲ್ಲ, ನಾ ಪರವಾಗಿಲ್ಲ, ಹಿಂಗೆ ನಿಂತ್ಕೊಂಡು ಒಂಥರ.
The best Narayana Narayana.